ಬಳ್ಳಾರಿಯಲ್ಲಿ ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಇನ್ನು ಈ ಅಕ್ರಮ ಮರಳು ದಂಧೆಗೆ ಪೊಲೀಸರೇ ಕಾವಲಾಗಿದ್ದಾರಾ ಎನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇರುವಂಥದ್ದು. ಬಳ್ಳಾರಿಯಲ್ಲಿ ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಇನ್ನು ಅಕ್ರಮ ಮರಳು ದಂಧೆಗೆ ಪೊಲೀಸರೇ ಕಾವಲಾಗಿದ್ದಾರಾ ಎನ್ನುವಂತಹ ಅನುಮಾನ ಕೂಡ ಮೂಡ್ತಾ ಇದೆ. ರಾರಾವಿ ಸೇತುವೆ ಪಕ್ಕದಲ್ಲಿ ಮರಳು ಗಣಿಗಾರಿಕೆ ನಡೀತಾ ಇರುವಂಥದ್ದು. ಬಳ್ಳಾರಿಯ ಸಿರಗುಪ್ಪ ತಾಲೂಕಿನ ರಾರಾವಿ ಸೇತುವೆ ಇದು. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಕೂಡ ಸೈಲೆಂಟ್ ಆಗಿದೆ. ಎಲ್ಲ ಗೊತ್ತಿದ್ರೂ ಕೂಡ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಕೂಡ ಸೈಲೆಂಟ್ ಆಗಿರುವಂಥದ್ದು. ಜೊತೆಗೆ ಪೊಲೀಸರೇ ಕಾವಲು ನೀಡ್ತಿದ್ದಾರೆ ಎನ್ನುವಂತಹ ಅನುಮಾನ ಕೂಡ ಮೂಡ್ತಾ ಇದೆ. ವೇದಾವತಿ ನದಿಯ ದಡದಿಂದ ಮರಳು ಸಾಗಿಸ್ತಾ ಇದ್ದಾರೆ ಮರಳು ದಂಧೆಕೋರರು. ರಾತ್ರೋರಾತ್ರಿ ಹತ್ತಾರು ಟ್ರ್ಯಾಕ್ಟರ್ ಮೂಲಕ ಸಿರಗುಪ್ಪ ನಗರಕ್ಕೆ ಮರಳು ಸಾಗಾಟವಾಗ್ತಾ ಇದೆ. ಯಾವುದೇ ಪರ್ಮಿಟ್ ಇಲ್ಲದೆ ಅಕ್ರಮವಾಗಿ ಮರಳನ್ನ ಸಾಗಿಸ್ತಾ ಇದ್ದಾರೆ ದಂಧೆಕೋರರು. ರಾರಾವಿ ಹಾಗೆ ಬೆಳಗಲ್ಲು, ಊಳೂರು, ಉತ್ತನೂರಿನ ವೇದಾವತಿ ಒಡಲಲ್ಲಿ ಈ ಮರಳು ದಂಧೆ ನಡೀತಾ ಇದೆ. ಇನ್ನು ಎಲ್ಲ ತಿಳಿದಿದ್ರೂ ಕೂಡ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಸೈಲೆಂಟ್ ಆಗಿದೆ. ಜೊತೆಗೆ ಅಕ್ರಮ ಮರಳು ದಂಧೆಗೆ ಪೊಲೀಸರೇ ಸಪೋರ್ಟ್ ಮಾಡ್ತಿದ್ದಾರಾ, ಕಾವಲು ನೀಡ್ತಿದ್ದಾರಾ ಎನ್ನುವಂತಹ ಪ್ರಶ್ನೆ, ಅನುಮಾನಗಳು ಕೂಡ ಹುಟ್ಕೊಳ್ತಾ ಇರುವಂಥದ್ದು.